ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮ್ಮ ಶತ್ರುಗಳನ್ನು ಶಾಶ್ವತವಾಗಿ ದೂರ ಮಾಡುತ್ತದೆ ವೀಕ್ಷಕರೇ. ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋನ ನೋಡಿ ಹಾಗೂ ರೀತಿಬದ್ಧವಾಗಿ ಈ ಒಂದು ತಂತ್ರವನ್ನು ಮಾಡಿದ್ದೇ ಆದರೆ ನೂರಕ್ಕೆ ನೂರು ನಿಮ್ಮ ಶತ್ರುಗಳು ಸರ್ವನಾಶ ಆಗೋದರಲ್ಲಿ ಯಾವುದೇ ರೀತಿಯಾದ ಸಂದೇಹವಿರೋದಿಲ್ಲ ವೀಕ್ಷಕರೇ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಸಂಪೂರ್ಣವಾಗಿ ಶತ್ರುಗಳನ್ನು ದೂರ ಮಾಡ್ಕೋದು ಹೇಗೆ, ಯಾವ ರೀತಿ? ಶತ್ರುಗಳನ್ನ ಎಷ್ಟೇ ದೂರ ಇಟ್ಟರೂ ಅವರು ನಿಮಗೆ ತೊಂದರೆ ಮಾಡ್ತಾನೆ ಇರ್ತಾರೆ, ಅವರಿಂದ ತಪ್ಪಿಸ್ಕೊಳ್ಳೋಕೆ ನಿಮ್ಗೆ ಸಾಧ್ಯನೇ ಆಗ್ತಿರಲ್ಲ. ಅಂಥವರಿಗೆ ಇವತ್ತಿನ ಈ ಒಂದು ಸಂಚಿಕೆ. ಹಲವಾರು ರೀತಿಯಾದ ತೊಂದರೆನ ಮಾಡ್ತಿರ್ತಾರೆ, ವ್ಯಾಪಾರದಲ್ಲಿ ತೊಂದರೆಯನ್ನು ಮಾಡ್ತಿರ್ತಾರೆ, ಅಥವಾ ಮನೆಯಲ್ಲಿ ವಿನಾಕಾರಣ ಜಗಳ ಆಗ್ತಾ ಇರುತ್ತೆ. ಯಾವುದೋ ಒಂದು ದಾರಿಯಿಂದನೂ ಆದರೂ ನಿಮಗೆ ತೊಂದರೆ ಮಾಡೋದೇ ಅವರ ಗುರಿಯಾಗಿರುತ್ತೆ. ಹಾಗಾದರೆ ಹೇಗೆ ಅಂಥವರಿಂದ ತಪ್ಪಿಸ್ಕೊಳ್ಳೋಕ್ಕೆ ಬೇರೆ ದಾರಿನೇ ಇಲ್ವಾ ಅನ್ನೋರಿಗೆ ಈ ಒಂದು ವಿಡಿಯೋ. ಇವತ್ತಿನ ಈ ಒಂದು ತಂತ್ರದಿಂದ ನಿಮ್ಮ ಶತ್ರುಗಳನ್ನ ಕೇವಲ ಕೇವಲ ಮೂರೇ ಮೂರು ತಿಂಗಳಲ್ಲಿ ಸರ್ವನಾಶ ಮಾಡಬಹುದು ವೀಕ್ಷಕರೇ. ಅಂತಹ ಅತ್ಯಂತ ಬಲಿಷ್ಠವಾದ ತಂತ್ರ ಹಾಗೂ ಮಂತ್ರ. ಕೇವಲ ಮನೆಯಲ್ಲಿರುವ ವಸ್ತುಗಳನ್ನ ಉಪಯೋಗ ಮಾಡಿಕೊಂಡೇ ಈ ಒಂದು ತಂತ್ರವನ್ನು ಮಾಡಬಹುದು ವೀಕ್ಷಕರೇ, ಯಾವುದೇ ರೀತಿಯಾದ ಖರ್ಚು ಇಲ್ಲದೇನೆ. ಮೊದಲಿಗೆ ಒಂದು ಯಾವುದಾದರೂ ಉಪಯೋಗಕ್ಕೆ ಇಲ್ಲದಿರುವ ಹಳೆಯ ಒಂದು ಪ್ಲೇಟ್ ಆಗ್ಬೋದು ಅಥವಾ ಯಾವುದೋ ಒಂದು ವಸ್ತು, ಸ್ಟೀಲಿನ ವಸ್ತು ಇದ್ದರೆ ಸಾಕು, ಅದರಲ್ಲಿ ಈ ಒಂದು ತಂತ್ರವನ್ನು ಮಾಡಬೇಕು ವೀಕ್ಷಕರೇ. ಒಂದು ಪ್ಲೇಟ್ನಲ್ಲಿ ಉಪ್ಪನ್ನು ಹಾಕಬೇಕು ವೀಕ್ಷಕರೇ, ಕಲ್ಲುಪ್ಪನ್ನು ಹಾಕಬೇಕು. ಅದರ ಮೇಲೆ ನಿಮ್ಮ ಯಾವ ಶತ್ರು ಇದ್ದಾರೆ, ನಿಮಗೆ ಕಿರಿಕಿರಿ ಮಾಡುವಂಥ ಶತ್ರುವಿನ ಒಂದು ಫೋಟೋ ಬೇಕು ವೀಕ್ಷಕರೇ. ಆ ಫೋಟೋ ಮತ್ತು ಅವರ ಹೆಸರು ಅದರ ಮೇಲೆ ಬರೆದಿರಬೇಕು ವೀಕ್ಷಕರೇ. ಅದರ ಮೇಲೆ ಮೂರು ಕರ್ಪೂರವನ್ನು ಇಡಬೇಕು ವೀಕ್ಷಕರೇ. ಮೂರು ಕರ್ಪೂರವನ್ನು ಇಟ್ಟು ಅದನ್ನು ಬೆಂಕಿಗೆ ಆಹುತಿಯನ್ನು ಕೊಡಬೇಕು. ಯಾವ ರೀತಿ ಬೆಂಕಿಗೆ ಆಹುತಿಯನ್ನು ಕೊಡಬೇಕು, ಯಾವ ತಂತ್ರದ ಸಹಾಯದಿಂದ ಈ ಕೆಲಸವನ್ನು ಮಾಡಬೇಕು, ಒಂದು ಮಂತ್ರ ಹೇಳ್ತೀನಿ ವೀಕ್ಷಕರೇ. ಈ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸುತ್ತಾ ಈ ಒಂದು ಫೋಟೋಕ್ಕೆ ಕರ್ಪೂರಕ್ಕೆ ಬೆಂಕಿಯನ್ನು ಹಾಕಬೇಕು ವೀಕ್ಷಕರೇ. ಕರ್ಪೂರದಿಂದನೇ ಅದು ಫೋಟೋನ ಸುಡಬೇಕು ವೀಕ್ಷಕರೇ. ಓಂ ಐಂ ಹ್ರೀಂ ಕ್ರೀಂ ಚಾಮುಂಡೈ ವಿಚ್ಚೆ ಈ ಒಂದು ಮಂತ್ರ, ಈ ಒಂದು ಮಂತ್ರದಿಂದ ಇಪ್ಪತ್ತೊಂದು ಬಾರಿ ಜಪಿಸುತ್ತಾ ಆ ಕರ್ಪೂರಕ್ಕೆ ಬೆಂಕಿಯನ್ನು ಆಹುತಿ ಕೊಟ್ಟರೆ ಕೇವಲ ಮೂರೇ ಮೂರು ತಿಂಗಳಲ್ಲಿ ನಿಮ್ಮ ಶತ್ರು ಸರ್ವನಾಶ ಆಗುತ್ತಾರೆ ವೀಕ್ಷಕರೇ. ಎಂತಹ ಬಲಿಷ್ಠ ಶತ್ರುಗಳೇ ಆದರೂ ಸರಿ, ನಿಮ್ಮಿಂದ ಎಂತಹ ಸಮಸ್ಯೆನೇ ಮಾಡಿದರೂ ಸರಿ, ಅಂಥವರಿಂದ ನೀವು ದೂರ ಆಗೋದು ಅತಿ ಸುಲಭವಾದ ಮಾರ್ಗ. ಓಂ ಐಂ ಹ್ರೀಂ ಕ್ಲೀಂ ಚಾಮುಂಡೈ ವಿಚ್ಚೈ ಈ ಒಂದು ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಜಪಿಸುತ್ತಾ ಮಂತ್ರವನ್ನು ಹೇಳುತ್ತಾನೆ ಈ ಫೋಟೋಕ್ಕೆ ಬೆಂಕಿ ಆಹುತಿಯನ್ನು ಕೊಡಬೇಕು ವೀಕ್ಷಕರೇ. ಇದೇ ರೀತಿ ಪ್ರತಿ ಶನಿವಾರ ಹಾಗೂ ಬುಧವಾರ ರಾತ್ರಿ ಹನ್ನೊಂದು ಗಂಟೆಗೆ ಕೆಲಸವನ್ನು ಮಾಡುತ್ತಾ ಬಂದರೆ ನಿಮ್ಮ ಶತ್ರು ಕೇವಲ ಮೂರೇ ಮೂರು ತಿಂಗಳಲ್ಲಿ ಸರ್ವನಾಶ ಆಗುತ್ತಾರೆ ವೀಕ್ಷಕರೇ. ಎಂತಹ ಬಲಿಷ್ಠ ಶತ್ರುನೇ ಆಗಿದ್ದರೂ ಸರಿ, ಎಂತಹ ಶಕ್ತಿಶಾಲಿ ಅತ್ಯಂತ ಬಲಶಾಲಿಯಾದ ವ್ಯಕ್ತಿ ಇದ್ದರೂ ಸರಿ, ಜ್ವರ ಅಥವಾ ಇನ್ನಿತರ ಸಮಸ್ಯೆಯಿಂದ ಅವರ ಸಾವನ್ನು ಅವರೇ ತಂದ್ಕೊಳ್ತಾರೆ ವೀಕ್ಷಕರೇ. ನೂರಕ್ಕೆ ನೂರು ಖಚಿತ. ತಂತ್ರವನ್ನು ಮಾಡಿ ಸುಲಭವಾದ ಮಾರ್ಗದಲ್ಲಿ ನಿಮ್ಮ ಶತ್ರುವನ್ನು ಸರ್ವನಾಶ ಮಾಡಿ ಅಥವಾ ಶತ್ರುತ್ವವನ್ನು ಮರೆಸಿಬಿಡಿ. ನಿಮ್ಮ ಜೀವನಕ್ಕೆ ಒಂದು ಸುಲಭವಾದ ಮಾರ್ಗವನ್ನು ನೀವೇ ತಿಳಿದುಕೊಳ್ಳಿ ಅಂತ ಹೇಳುತ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇರ್ತೀವಿ. ಧನ್ಯವಾದಗಳು.